Doctor S Lakshmidevi ಹಸನ್ಮುಖಿ, ಅದ್ಭುತ ಗೆಳತಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಸುಂದರವಾದ ಒಂದು ಸ್ನೇಹವನ್ನು ಬಿತ್ತರಿಸಿದಂಥ ನನ್ನ ಗೆಳತಿ. ನನ್ನ ಅವಳ ಒಡನಾಟ ಸುಮಾರು 30 ವರ್ಷದ್ದು ಅಂತ ಹೇಳ್ಬೋದು. ಆಕೆ ರಚಿಸಿರುವ ಅದ್ಭುತವಾದ ಒಂದು ಕವನವನ್ನು ನಾನು ಓದೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯವೇ ಸರಿ. ಶೀರ್ಷಿಕೆ ಬಂದು ಗರ್ಭ. ಅಲ್ಲೊಂದು ಬೀಜಾಂಕುರ ನಿರೀಕ್ಷೆಯ ಹೊತ್ತು ಬಸಿರಿಗೆ ಅದೆಷ್ಟು ತವಕ, ಕಳೆದ ಅದೆಷ್ಟೋ ಯುಗಗಳಿಂದ ಬಾಯಾರಿದ್ದ ಒಡಲಲ್ಲಿ ಜೀವ ಚೈತನ್ಯದ ಹೊನಲು ದಣಿದು ಬಳಲಿದ ಮೊಗದಲ್ಲಿ ನಗೆ, ಮಂದಹಾಸದ ಕಿರು ದೀಪ ಅದು, ಅದೆಷ್ಟು ಬದುಕುಗಳ ಬೆಳಗ ಬಯಸಿದ ಜ್ಯೋತಿರ್ ಸ್ವರೂಪ. ನಾನೇ ಏನು ಹೊತ್ತದ್ದು? ನಿಂತು ಯೋಚಿಸಿದೆ, ಅಬ್ಬಾ ಎಂಥ ಪುಳಕ! ನರ ನಾಡಿಗಳು ಮಿಡಿದು ತನುವಲ್ಲಿ ವಿದ್ಯುತ್ ಸಂಚಾರ. ನಾ ಕಂಡಿದ್ದೇನೆ ಅದು ರೂಪುಗೊಂಡ ಬಗೆಯ. ಹಸಿ ಮಾಂಸ ಬಿಸಿ ಮುದ್ದೆ, ಕೈಕಾಲು ಪಡೆದು ಧಾವಂತ ಪಡೆಯುತ್ತ ಸೆಟೆದು ನಿಂತ ಪರಿಯ, ಕಾಣದಾವುದೋ ಕೈಗಳ ಆಶೀರ್ವಚನದ ಫಲಶ್ರುತಿಯೇ ಈ ಸಾರ. ಪುಟ್ಟದೊಂದು ಜೀವ ಒಡಲ ಬಸಿರನು ಬಗೆದು ಬಿಟ್ಟ ಆ ಪಿಳಿಪಿಳಿ ಕಣ್ಣು ನೋಡಿದೆ ಮನ ಬಿಟ್ಟ ಆ ಪಿಳಿಪಿಳಿ ಕಣ್ಣು ನೋಡೆ ಮನ ಹಾರೈಸಿ ವಾತ್ಸಲ್ಯವಂಕುರಿಸಿ, ಬಿಟ್ಟ ಆ ಪಿಳಿಪಿಳಿ ಕಣ್ಣು ನೋಡೆ ಮನ ಹಾರೈಸಿ ವಾತ್ಸಲ್ಯವಂಕುರಿಸಿ, ನನ್ನ ನಾ ಮರೆತೆ ಒಂದು ಕ್ಷಣ, ನನ್ನ ನಾ ಮರೆತೆ ಒಂದು ಕ್ಷಣ, ಇಡೀ ವಿಶ್ವದಲ್ಲೇ ಅದೆನಗೆ ಅದ್ಭುತ ಕಿರಣ. ಇಂಥ ಸುಂದರವಾದ ಕವನಗಳು ಸಾಕಷ್ಟು ರಚಿಸಿದ್ಲು. ಇನ್ನೂ ಇದ್ದಿದ್ರೆ ಬಹುಶಃ ಒಂದು ದೊಡ್ಡ ಸಾಗರವೇ ಸೃಷ್ಟಿ ಮಾಡ್ತಿದ್ಲು ಏನೋ. ಮಿಸ್ you ಕಣಮ್ಮ, ಬಿ ಹ್ಯಾಪಿ.